ಜೈ ರಘುವೀರ ಸಮರ್ಥ, ಪವನಪುತ್ರ ಹನುಮಾನ್ ಕೀ ಜೈ. ರಾಮ ಭಕ್ತರೆಲ್ಲರಿಗೂ ನಮಸ್ಕಾರ. ಎಂದಿನಂತೆ ಇಂದು ಭಕ್ತಿ ಮುಕ್ತಿ ಈ ಒಂದು ಹೆಸರಿನಲ್ಲಿ ಭಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇಂದು ರಾಮನ ಬಂಟ, ಶ್ರೀರಾಮನ ಭಕ್ತ, ರಾಮನಿಗೆ ಪ್ರಿಯನಾದಂಥ ಸಕಲ ಗುಣವಂತ ವಾಯುಪುತ್ರ ಹನುಮಂತನನ್ನು ಕುರಿತಂಥ ಒಂದು ಭಜನೆ. ಈ ಒಂದು ಸುಂದರವಾದ ಭಜನೆಯನ್ನು ಕುಕ್ಕೆಯ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು ನಡೆಸ್ಕೊಡ್ತಾ ಇದ್ದಾರೆ. ಹನುಮಂತನನ್ನು ಕುರಿತಂಥ ಅನೇಕ ಗೀತೆಗಳಿವೆ. ದಾಸರ ಪದಗಳಲ್ಲಂತೂ ಸ್ವಾಮಿ ಮುಖ್ಯ ಪ್ರಾಣ, ನಿನ್ನ ಮರೆವರ ಗಂಟಲಗಾಣ, ಹೀಗೆ ಅನೇಕ. ತುಳಸಿದಾಸರು ರಚಿಸಿರುವಂಥ ಹನುಮಾನ್ ಚಾಲೀಸ್ ಹನುಮನನ್ನು ವಿವಿಧವಾಗಿ ಬಣ್ಣಿಸಿರುವಂಥದ್ದು. ಅವನ ಭಕ್ತಿ, ರಾಮನ ಮೇಲಿನ ಭಕ್ತಿ, ಶೌರ್ಯ, ಸಾಹಸ, ಹೇಗೆ ಅವನು ಕರುಣಾಕರ, ಈ ಎಲ್ಲವನ್ನ ವರ್ಣಿಸುವಂತಹ ಸುಂದರವಾದ ಕೃತಿ ಹನುಮಾನ್ ಚಾಲೀಸ. ಇಂದು ಕುಕ್ಕೆಯ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು ಈ ಒಂದು ಗೀತೆಯನ್ನು ಹಾಡ್ತಾ ಇದ್ದಾರೆ. ನಾನು ನಿನ್ನ ಭಜಿಸಬೇಕಯ್ಯ ಆಂಜನೇಯ, ನೀನು ನನ್ನ ಸಲಹಬೇಕಯ್ಯ ಎನ್ನುವಂತಹ ಸುಂದರವಾದ ಭಜನೆ, ಭಕ್ತಿ ಪ್ರಧಾನವಾಗಿರುವಂಥ ಭಜನೆಯನ್ನು ಈಗ ಕೇಳೋಣ.
ಕಾಯಬೇಕಯ್ಯ. ಶ್ರೀ ಆಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ, ನೀನು ಎನ್ನನು ಕಾಯಬೇಕಯ್ಯ. ಶ್ರೀ ಆಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ, ನೀನು ನನ್ನನ್ನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನೀನು ನನ್ನನ್ನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನಾನು ನೀನು ಒಂದುಗೂಡಿ, ನಾನು ನೀನು ಒಂದುಗೂಡಿ ರಾಮ ಭಜನೆಯ ಮಾಡಬೇಕು. ನೀನು ಎನ್ನನು ಕಾಯಬೇಕಯ್ಯ. ಶ್ರೀ ಆಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ. ದುಸ್ತರದ ಸಂಸಾರದಲ್ಲಿ ರಾಮನಾಮದ ನೌಕೆಯಲ್ಲಿ, ದುಸ್ತರದ ಸಂಸಾರದಲ್ಲಿ ರಾಮನಾಮದ ನೌಕೆಯಲ್ಲಿ, ನಾನು ಪಯಣಿಗ ನೀನು ಅಂಬಿಗ, ನಾನು ಪಯಣಿಗ ನೀನು ಅಂಬಿಗ, ದಾಟಿಸಯ್ಯ ದೋಣಿಯನ್ನ ನೀನು ಎನ್ನನು ಕಾಯಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನು ಭಜಿಸಬೇಕಯ್ಯ. ಜನ್ಮ ಬ್ರಹ್ಮಚಾರಿ ನೀನು, ಅಪ್ರತಿಮ ಬಲಶಾಲಿ ನೀನು. ಜನ್ಮ ಬ್ರಹ್ಮಚಾರಿ ನೀನು, ಅಪ್ರತಿಮ ಬಲಶಾಲಿ ನೀನು. ರಾಮ ಭಕ್ತರ ಭಂಡಾರವನ್ನು, ರಾಮ ಭಕ್ತರ ಭಂಡಾರವನ್ನು ಲೋಕಕ್ಕೆಲ್ಲ ಸಾರಿದಾತ ನೀನು ಎನ್ನನು ಕಾಯಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನು ಭಜಿಸಬೇಕಯ್ಯ. ನೀನು ನನ್ನನ್ನು ಕಾಯಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನು ಭಜಿಸಬೇಕಯ್ಯ. ನೀನು ನನ್ನನ್ನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನೀನು ನನ್ನನ್ನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನಾನು ನೀನು ಒಂದುಗೂಡಿ, ನಾನು ನೀನು ಒಂದುಗೂಡಿ ರಾಮ ಭಜನೆಯ ಮಾಡಬೇಕು. ನೀನು ನನ್ನನ್ನು ಕಾಯಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ. ನೀನು ಎನ್ನನು ಕಾಯಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ. ಶ್ರೀರಾಂಜನೇಯ ನಾನು ನಿನ್ನನ್ನು ಭಜಿಸಬೇಕಯ್ಯ.
ಬಂಧುಗಳೇ, ಇದುವರೆಗೂ ಶ್ರೀ ಹನುಮಂತ ಮಾರುತಿಯನ್ನು ಕುರಿತಂಥ ಭಜನಾ ಕಾರ್ಯಕ್ರಮವನ್ನು ಕೇಳಿದೆವು. ಮತ್ತೆ ಮುಂದಿನ ಭಾನುವಾರ ಮತ್ತೊಂದು ಭಜನಾ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.